ಸರ್ವರಿಗೂ ಸ್ವಾಗತ. ಇಂದಿನ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರದಲ್ಲಿ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾವೆಲ್ಲ ಆಚರಿಸ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪ್ರಧಾನ ಗುರುಗಳು, ಗುರುಗಳು, ಗುರುಮಾತೆಯರು, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಅಡಿಗೆ ಸಿಬ್ಬಂದಿಯವರನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿಕೊಂಡು, ನಮ್ಮ ನಾಡಿನಲ್ಲಿ ಅನೇಕ ಕವಿಕುಂಬರು, ಸಂತರು ಆಗಿ ಹೋಗಿದ್ದಾರೆ. ಅವರಲ್ಲಿ ನಮ್ಮ ಭಕ್ತ ಕನಕದಾಸರು ಸಹ ಈ ನಾಡಿನಲ್ಲಿ ತಮ್ಮ ವಚನಗಳ ಮೂಲಕ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಅಂಥ ಒಂದು ಭಕ್ತ ಕನಕದಾಸರ ಜಯಂತಿಯನ್ನು ನಮ್ಮ ಶಾಲೆಯಲ್ಲಿ ಆಚರಿಸ್ತಿದ್ದೇವೆ. ಈ ಸಮಯದಲ್ಲಿ ಭಕ್ತ ಕನಕದಾಸರಿಗೆ ನಾನು ರಚಿಸಿದ ಒಂದು ನುಡಿನಮನ ಕವಿತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡುತ್ತೇನೆ. ತಾವೆಲ್ಲರೂ ದಯವಿಟ್ಟು ಚಿತ್ತಕೊಟ್ಟು ಆಲಿಸಬೇಕು. ಆತ್ಮೀಯರೇ, ಭಕ್ತ ಕನಕದಾಸರಿಗೆ ನಮಿಸಿ, ಭಕ್ತ ಕನಕದಾಸರಿಗೆ ನಮಿಸಿ, ಭಕ್ತ ಕನಕರ ತತ್ವವ ಮಾನವ ತಿಳಿಯೋ, ಮುಕ್ತ ಜನಕ್ಕೆ ನೀತಿಯ ಪೇಳಿದ ದಾಸರ ನೆನೆಯೋ. ಭಕ್ತ ಕನಕರ ತತ್ವವ ಮಾನವ ತಿಳಿಯೋ, ಮುಕ್ತ ಜನಕ್ಕೆ ನೀತಿಯ ಪೇಳಿದ ದಾಸರ ನೆನೆಯೋ. ಕುಲದ ನೆಲೆಯ ತಿಳಿಯದ ನರರಿಗೆ ತಿಳಿಸಿದ ಬುದ್ಧಿಯ ಕಲಿಸಿದ ಕಲಿಯ ನೆನೆಯೋ. ಕುಲದ ನೆಲೆಯ ತಿಳಿಯದ ನರರಿಗೆ ತಿಳಿಸಿದ ಬುದ್ಧಿಯ ಕಲಿಸಿದ ಕಲಿಯ ನೆನೆಯೋ. ನಗದು ಬೆನ್ನು ಹತ್ತಿದ ನರರಿಗೆ ಭಕ್ತಿಯ ಮಹಿಮೆಯ ಜಗದ ತುಂಬ ಬಿತ್ತಿದ ಗುರು ಕನಕರ ನೆನೆಯೋ. ನಗದು ಬೆನ್ನು ಹತ್ತಿದ ನರರಿಗೆ ಭಕ್ತಿಯ ಮಹಿಮೆಯ ಜಗದ ತುಂಬ ಬಿತ್ತಿದ ಗುರು ಕನಕರ ನೆನೆಯೋ. ಕೃಷ್ಣನ ಬಂದಿಪ ಜನಕ್ಕೆ ಭಕ್ತಿಯ ಕೀರ್ತನ ಹಾಡಿ, ತೀಕ್ಷ್ಣ ಬಂದಿಪ ಕೃಷ್ಣನೇ ಭಕ್ತಿಗೆ ಒಡೆದು ಗೋಡಿಯ. ಕೃಷ್ಣನ ಬಂದಿಪ ಜನಕ್ಕೆ ಭಕ್ತಿಯ ಕೀರ್ತನ ಹಾಡಿ, ತೀಕ್ಷ್ಣ ಬಂದಿಪ ಕೃಷ್ಣನೇ ಭಕ್ತಿಗೆ ಒಡೆದು ಗೋಡಿಯ. ವ್ಯಾಸರ ಪ್ರಶ್ನೆ ಸ್ವರ್ಗಕ್ಕೆ ಹೋಗುವರಾರೆಂದು, ವ್ಯಸನದ ನಾನು ಹೋಗೆ ಹೋಗುವವೆಂದರುಹಿದ. ವ್ಯಾಸರ ಪ್ರಶ್ನೆ ಸ್ವರ್ಗಕ್ಕೆ ಹೋಗುವರಾರೆಂದು, ವ್ಯಸನದ ನಾನು ಹೋಗೆ ಹೋಗುವವೆಂದರುಹಿದ.
ಯಾರೂ ಇಲ್ಲದ ಜಗದಲ್ಲಿ ಬಾಳೆಯ ಫಲವ ಮೆಲ್ಲಿರೆಂದ ಗುರು ಪರೀಕ್ಷೆಯಲ್ಲಿ. ಯಾರೂ ಇಲ್ಲದ ಜಗದಲ್ಲಿ ಬಾಳೆಯ ಫಲವ ಮೆಲ್ಲಿರೆಂದ, ಬಾಳೆಯ ಫಲವ ಮೆಲ್ಲಿರೆಂದ ಗುರು ಪರೀಕ್ಷೆಯಲ್ಲಿ, ಭೊಳೆ ಶಂಕರನಿಲ್ಲದ ಜಗವೆಲ್ಲೆಂದ, ಭೊಳೆ ಶಂಕರನಿಲ್ಲದ ಜಗವೆಲ್ಲೆಂದ. ಹೀಗೆ ಭಕ್ತ ಕನಕದಾಸರು ತಮ್ಮ ಇಡೀ ಜೀವನದುದ್ದಕ್ಕೂ ಈ ನಾಡಿನಾದ್ಯಂತ ಸಂಚರಿಸಿ, ಈ ಜಗದಲ್ಲಿ ಜನರು ಜಾತಿ ಜಾತಿ ಅಂತ ಬಡಿದಾಡುವ ಸಮಯದಲ್ಲಿ ಕುಲ ಕುಲ ಕುಲವೆಂದು ಬಡಿದಾಡುವಿರಿ, ಕುಲ ನೆಲೆಯನ್ನಾದರೂ ಯಾರಾದರೂ ಬಲ್ಲಿರ ಎಂದು ಹೇಳಿ ಈ ಸಮಾಜದಲ್ಲಿ ಸಮಾನತೆಯನ್ನು ತರಲು ಮತ್ತು ಜಾತಿಯ ಮೂಢನಂಬಿಕೆಯ ಬೇರುಗಳನ್ನು ತೆಗೆದುಹಾಕಲು ಅವಿರತ ಶ್ರಮಿಸಿದಂಥ ಭಕ್ತ ಕನಕದಾಸರು ನಮ್ಮ ನಾಡಿನಲ್ಲಿ ಜನಿಸಿದ್ದು ನಮ್ಮ ನಿಮ್ಮ ಸುದೈವ ಅಂತ ಭಾವಿಸೋಣ. ಹಾಗೆಯೇ ನಾವೆಲ್ಲರೂ ಕನಕದ ಜಯಂತಿಯನ್ನು ಆಚರಿಸುವ ಒಂದು ವಿಶೇಷತೆ ಏನಂದರೆ, ಅವರ ಎಲ್ಲ ತತ್ವಗಳನ್ನು ಮಾನವರಾದ ನಾವು ಪಾಲಿಸಿಕೊಂಡು ಹೋಗಿದ್ದೇ ಆದರೆ ಭಕ್ತ ಕನಕದಾಸರ ಜಯಂತಿ ಆಚರಣೆಗೆ ಒಂದು ಮೆರುಗು ಬರುತ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ಭಕ್ತ ಕನಕದಾಸರಿಗೆ ನನ್ನ ಒಂದು ನುಡಿನಮನ ಸೇವೆಯನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ವಂದನೆಗಳು, ವಂದನೆಗಳು.